ಎಲ್ಲಿದ್ರಿ?
ಕಾಂಗ್ರೆಸ್ ಆಫೀಸ್ ರೀ, ರಾಯಚೂರು ರೀ.
ಹೇಳ್ರಿ ಮೇಡಮ್.
ಸರ್, ಈ ತಿಂಗಳ 7ನೇ ತಾರೀಕು MP election ಅಂತ, ಕ್ರಮ ಸಂಖ್ಯೆ 1 ಕೈಗುರ್ತಿಗೆ ಸಪೋರ್ಟ್ ಮಾಡಿ ಸರ್.
ಯಾರಿಗೆ ಮೇಡಮ್?
ಕ್ರಮ ಸಂಖ್ಯೆ 1 ಕೈಗುರ್ತಿಗೆ ಸಪೋರ್ಟ್ ಮಾಡಿ ಸರ್.
ಕ್ರಮ ಸಂಖ್ಯೆ 1 ಯಾವುದಿದೆ ಮೇಡಮ್?
ಏನು ರೀ ಸರ್?
ಯಾವುದಿದೆ ಕ್ರಮ ಸಂಖ್ಯೆ 1ಗೆ?
ಕೈಗುರುತು 1 ರೀ, ಕಾಂಗ್ರೆಸ್ ರೀ.
ಹೌದಾ? ಅಮೌಂಟ್ ಎಷ್ಟು ಕೊಡ್ತೀರಾ?
ಅಮೌಂಟ್ ಯಾಕೆ ರೀ?
ಮತ್ತೆ ದುಡ್ಡು ಕೊಡ್ತಾರಂತ ಕೇಳಿದ್ವಿ ನಾವು ಓಟ್ ಹಾಕಿದ್ರೆ.
ಅದು ನಮ್ಮ ದೇಶಕ್ಕೆ ಒಳ್ಳೇದು ಮಾಡೋ ಅವರಿಗೆ ಓಟ್ ಹಾಕ್ಬೇಕು ರೀ, ರೊಕ್ಕ ತಗೋಬಾರ್ದು ರೀ.
ಮತ್ತೆ ನಿಮ್ಮ ಒಂದೇ ಗ್ಯಾರಂಟಿ ಕಾಂಗ್ರೆಸ್ನವ್ರು ಹೇಳ್ತಾರಲ್ಲ ಮೇಡಮ್, ನಾವು ಇಷ್ಟು ಗ್ಯಾರಂಟಿ ಕೊಟ್ಟಿವಿ, ಈಗ 25 ಗ್ಯಾರಂಟಿ ಕೊಡಕೈತಿ ಅಂತ ಸುದ್ದಿ ಕೇಳಿದೆ ನಾನು.
ಹ್ಞೂ ಸರ್, ಗ್ಯಾರಂಟಿ ಗ್ಯಾರಂಟಿ ಕೊಡವಲ್ಲ ರೀ.
ಆಮೇಲೆ
ಎಲೆಕ್ಷನ್ ಯಾವಾಗ ಅದ, ಓಟ ಎದಕ್ಕೆ ಹಾಕಬೇಕು ಅಷ್ಟೇ ಹೇಳ್ತೀವಿ ರೀ ಸರ್.
ಅಲ್ಲ ಮೇಡಮ್, ಗ್ಯಾರಂಟಿ ಬೇಕಲ್ಲ ಏನಂತ. ಅವಾಗ ಐದೈದು ಗ್ಯಾರಂಟಿ ಕೊಟ್ರಿ, ಹೆಣ್ಮಕ್ಳಿಗೆಲ್ಲ ಬಸ್ಸಿಗೆ ಫ್ರೀ ಕೊಟ್ರಿ, ನಿಮಗೆ ನಮಗಿಲ್ಲ.
ಮತ್ತು ಹೆಣ್ಮಕ್ಳಿಗೆ ಕೊಟ್ಟರೆ ನಿಮಗೂ ಸಿಗ್ತದಲ್ಲ ರೀ, ರೇಷನ್ ಗೀಷನ್ ಬಂದರೆ, ಗೃಹಲಕ್ಷ್ಮಿ ಹಣ ಬಂದು ಅವ್ರು ನಿಮಗೆ ಕೊಡ್ತಾರೆ, ಯಾರಿಗಾನ ಬೇರೆಯವ್ರಿಗೆ ಕೊಡ್ತಾರೇನು ರೀ ಸರ್?
ನಾನು ಅದನ್ನೇ ಕೇಳಿದ್ ಮೇಡಮ್, ನಿಮ್ಗೆ ಕೊಡ್ತಾರ, ನಿಮ್ಗೆ ಬಸ್ಸಿಗೆ ಫ್ರೀ ಐತಿ, ನಿಮ್ಗೆ 2-2 ಸಾವಿರ ಕೊಡ್ತಾರೆ, ನಮ್ಗೆ ಏನು ಕೊಟ್ರೆ ಗಂಡು ಮಕ್ಳಿಗೆ ನಾವು ಓಟ್ ಹಾಕಿಲ್ವಾ?
ನಿಮ್ಮ ಸರ್ ಅಂದ್ರೂ ನಿಮಗೂ ಆಗ್ತದಲ್ಲ ರೀ ಲಾಭ, ಬಸ್ ಚಾರ್ಜ್ ನಿಮಗೂ ಉಳಿತದೆ, ನಿಮ್ಮ ಅವ್ರಿಗೆ ರೊಕ್ಕ ಕೊಡೋದು ಉಳಿತದೆ.
ನಮ್ಗೆ ಎಲ್ಲಿ ಉಳಿತಾಯ ರೀ ಮೇಡಮ್? ನಮ್ಮ ಮೊದಲ ಹೆಣ್ಮಕ್ಳು ಎಲ್ಲಿ ಹೋಗ್ತಿದ್ದಿಲ್ಲ, ನೀವು ರೊಕ್ಕ ಕೊಟ್ಕೊಂಡು ಹೋಗ್ಬೇಕು ಬರ್ತನ್ಕಿಂದ.
ಹ್ಞೂ.
ಈಗ ಫ್ರೀ ಆಧಾರ್ ಕಾರ್ಡ್ ಇಟ್ಕೊಂಡ್ರೆ ಹೊಂಟು ಬಿಡ್ತೀರಿ ಬುಟ್ಕಿರಿಂದ, ಅದ್ರ ಕೈಯಾಗ 2-2 ಸಾವಿರ ಬರ್ತನ್ಕಿಂದ ಅದನ್ನ ಒಂದು ತೊಗೊಂಡ್ಕೊಂಡು ಹೋಗ್ಬಿಡ್ತೀರ. ನಮ್ಗೇನು ಸೆಕ್ಯೂರಿಟಿ ಏನು ನಮ್ಗೆ ಈಗ ಗಂಡು ಮಕ್ಳಿಗೆ ಓಟ್ ಹಾಕ್ತೀವಲ್ಲ?
ಇವಾಗ ಓಟ್ ಹಾಕಿದ್ರೆ ಡಿಗ್ರಿ ಅಥವಾ ಡಿಪ್ಲೊಮೊ ಓದುವವರಿಗೆ ಸ್ಕಾಲರ್ಶಿಪ್ ಅಂತ ಲಕ್ಷ ರೂಪಾಯಿ ಬರ್ತದೆ ರೀ.
ಯಾವಾಗ ರೀ? ಇಲ್ಲೇ ನಿರುದ್ಯೋಗಿಗಳು 2-2 ಸಾವಿರ ಕೊಡ್ತೀವಿ ಅಂದ್ರು ಅದನ್ನೇನು ಮಾಡಿದ್ರು? ಈ ಒಂದು ವರ್ಷ ಕೆಳಗಷ್ಟು ಯಾರು ಓದಿರ್ತಾರೆ, ಹಿಂದಕ್ಕೆ ಓದ್ತಾರೆ ಮತ್ತೆ ಡಿಗ್ರಿಗಳು ನಾವಲ್ಲ ಅನ್ರಿ ಮೇಡಮ್, ನಮ್ಗೆ ಯಾಕೆ ಬರೋದು 2,000 ರೂಪಾಯಿ? 1500 3,000 ಅಂತ ಹೇಳಿದ್ರಲ್ವಾ?
ಈಗ ಈಗ ಜಾಬ್ಸ್ ಇರ್ಲಾರ್ದವ್ರಿಗೆ ಜಾಬ್ಸ್ ಸಿಗ್ತಾವೆ ರೀ.
ಏನು ಕೊಡ್ತೀರಿ ಮೇಡಮ್?
ಜಾಬ್ಸ್ ಅವೈಲ್ಬಲ್ ಅವೆ ರೀ.
ಗ್ಯಾಸ್?
ಗ್ಯಾಸ್ ಅಲ್ಲ ರೀ, ಜಾಬ್ ರೀ, ಜಾಬ್ ರೀ.
ಹ್ಞೂ, ಜಾಬಾ?
ಹ್ಞೂ.
ಯಾರಿಗೆ ಕೊಡ್ತಾರೆ ಮೇಡಮ್?
ಎಜುಕೇಟೆಡ್ ಪರ್ಸನ್ಸ್ ರೀ, ಡಿಗ್ರಿ ಎಲ್ಲ ಮುಗ್ದವ್ರಿಗೆ.
ಮೇಡಮ್, ಡಿಗ್ರಿ ಮುಗಿಸೋರ್ಕಿಂತ ಕೈಯಾಗ ಸರ್ಟಿಫಿಕೇಟ್ ಹಿಡ್ಕೊಂಡ್ರೆ ಇವತ್ತು ಲಂಚ ಕೊಡ್ಲಾರ್ದೆ ಯಾರು ಜಾಬ್ ಕೊಡಲ್ಲ, ಹೌದಲ್ವಾ?
ಹ್ಞೂ ರೀ ಸರ್.
ನೀವು ಒಂದು ಎಜುಕೇಟೆಡ್ ಇದ್ದೀರಿ, ಕರೆಕ್ಟಾಗಿ ಯೋಚನೆ ಮಾಡ್ರಿ. ಯಾರೇನು ಜಾಬ್ ಹಚ್ಬೇಕಾದ್ರೆ ಫ್ರೀ ಬರ್ತಾನೆ ಹೇಳ್ರಿ ಎಲ್ಲ?
ಹ್ಞೂ ರೀ.
ಇಲ್ಲ ಯಾರನ್ನ ಇಂಥ ಗೆದ್ದು ಈಗ ಚುನಾವ ಈಗ ನಾವು ಓಟ್ ಹಾಕ್ತಿಲ್ಲ ಅಂತ ಗೆದ್ದಿರ್ತಾರಲ್ಲ, ಮತ್ತೆ ಅಂತ ಖಾಲಿ ಹಿಡಿಯಕ್ಕೆ ಹೋಗಿಂದ ನಂದು ರೆಕಮೆಂಡ್ ಮಾಡ್ರಿ, ನನ್ನ ಮಗನಿಗೆ ರೆಕಮೆಂಡ್ ಮಾಡ್ರಿ, ನನ್ನ ಹಳೆಗೆ ರೆಕಮೆಂಡ್ ಮಾಡ್ರಿ, ನನಗೆ ರೆಕಮೆಂಡ್ ಮಾಡ್ರಿ, ನನ್ನ ತಮ್ಗೆ ರೆಕಮೆಂಡ್ ಮಾಡ್ರಿ ಅನ್ಕಿಂದ ಅವ್ರು ಏನು ಮಾಡ್ತಾರೆ?
ಬರಲ್ಲ. ಹ್ಞೂ.
ತಮ್ಮ ತಮ್ಮ ಯಾರ್ಯಾರು ಇರ್ತಾರೆ ಅವ್ರಿಗೆ ಮಾಡ್ತಾರೆ,
ಹೌದು ಸರ್.
ಹೌದಲ್ರಿ?
ಹ್ಞೂ ರೀ.
ಮತ್ತೆ ಈಗ ನೀವೇ ಹೇಳ್ತೀರಿ ಓಟ್ ಹಾಕ್ತೀನ ಕರೆಕ್ಟಾಗಿ ನೀವು ಹೇಳ್ದಂಗ, ನನಗೆ ಸೆಕ್ಯೂರಿಟಿ ಏನು ನನ್ಗೆ?
ಹ್ಞೂ.
ನಾಳೆ ಓಟ್ ಹಾಕಿಂದ ಅವ್ರು ಗೆದ್ದು ಬಂದು ನನಗೇನು ಕೆಲಸ ಮಾಡಿಕೊಡ್ತಾರೆ ಅವ್ರು? ಅವ್ರ ಇವ್ರದ್ದು ಬೇಡ ಅಂದೇ ಹೇಳ್ರಿ.
ಹೌದು ರೀ ಸರ್, ಹೌದು ರೀ.
ಹ್ಮ್.
ಸರಿ ಸರ್, ನಿಮ್ಗೆ ಯಾರಿಗೆ ಕಾಂಗ್ರೆಸ್ ಮನಸ್ಸು ಐತೆ ಅವ್ರಿಗೆ ಹಾಕ್ರಿ ಸರ್.
ಇಲ್ಲ ಇಲ್ಲ ಮೇಡಮ್, ನನಗೂ ಒಂದಿದೆ, ನಾನೇ ನಿಮ್ಗೆ ಕೇಳ್ತೀನಿ. ಈಗ ನಮ್ಮ ದೇಶದಾಗ ಎರಡು ಪಕ್ಷ ನಿಂತಾವ, ಈಗ ಬಿಜೆಪಿ ಅಂಡ್ ಕಾಂಗ್ರೆಸ್, ಹೌದಾ?
ಹ್ಞೂ.
ಇನ್ನೊಂದು ಯಾವ್ದು ನಿಂತ್ರು ಮೂರು ಪಕ್ಷ ಅಂತ ಇಟ್ಕೊಳ್ರಿ ನಮ್ದು.
ಹ್ಞೂ, JDS ರೀ.
ಮೂರು ಪಕ್ಷದಾಗ ನೀವೇ ಹೇಳ್ರಿ, ಯಾವ್ದು ಕೋಟ್ ಹಾಕ್ತೀರಿ ನೀವು?
ನಾವಾ?
ಹ್ಮ್.
ನಾವು ಇನ್ನೂ ಅವಾಗ ಡಿಸಿಷನ್ ತಗೊಂತೀವಿ ರೀ.
ಯಾವಾಗ್ರಿ? ಅಲ್ಲಿ ಹೋದಾಗ ಬೂತ್ ಒಳಗ?
ಹ್ಞೂ ರೀ.
ಮತ್ತೆ ಈಗ ಓಟ್ ಹಾಕ್ರಿ ಅಂತ ಹೇಳೋದು, ಕ್ರಮ ಸಂಖ್ಯೆ ಒಂದು ಓಟ್ ಹಾಕಂತ ಹೇಳೋದು ನಿಮ್ ತಪ್ಪಲ್ವಾ? ನಾನು ಹೇಳೋದು ಕ್ರಮ ಸಂಖ್ಯೆ 6 6ಕ್ಕೆ ಹಾಕ್ರಿ, 11% ಹಾಕ್ರಿ ಮೇಡಮ್, ಹಾಕ್ತೀರಾ?
ಸರ್, ನಮ್ಗೆ ಇನ್ನೂ ಎಲೆಕ್ಷನ್ ವೋಟಿಂಗ್ ಲಿಸ್ಟ್ ಬಂದಿಲ್ಲ ರೀ.
ಯಾರ್ದ್ರಿ ನಿಮ್?
ಮಾಡ್ಸಿಲ್ಲ ರೀ ನಾವಿನ್ನ.
ಹೌದಾ? ಏಜ್ ಎಷ್ಟು ರೀ?
ನಮ್ದು ಇನ್ನೂ ಈಗ 19 ರೀ.
ಹಾಂ.
90 ರೀ, 19.
ಮೇಡಮ್, 18ಗೆ ಬರ್ಬೇಕಲ್ಲ?
ನಾವು ಮಾಡಿಸಿಲ್ಲ ರೀ.
ಮತ್ತೆ ನೀವೇ ಒಂದು ಓಟ್ ಹಾಕ್ಲಾರ್ದ ನೀವು ದ್ರೋಹ ಮಾಡಕತ್ತೀರಿ ನಮ್ಮ ಇದಕ್ಕ.
ಇಲ್ಲ ರೀ ಸರ್, ಮಾಡಿಸ್ಬೇಕು ರೀ ಸರ್.
ಅಲ್ಲ, ಮೊನ್ನೆ ಎಲ್ಲರೂ ಮತದಾರನ ಇದು ಮಾಡಿಸ್ಕೊಡ್ರಿ, ಗುರುತಿನ ಚೀಟಿ ಮಾಡಿಸ್ಕೊಡ್ರಿ ಅಂತ ಎಲ್ಲ ಇದು ಕೊಟ್ಟಿದ್ರು, ಹೌದಲ್ವಾ? ಆನ್ಲೈನ್ ಇತ್ತು, ಇದ್ರಲ್ಲಿತ್ತು, ಎಲ್ಲ ಮಾಡಿಸ್ಕೊಡ್ರಿ ಅಂತ ಮನೆ ಮನೆ ಹೇಳಿದ್ರು.
ಹ್ಞೂ.
ಈಗ 19 ನಿಮ್ಮ ಏಜ್, ನಿಮ್ದು ಫಸ್ಟ್ ವೋಟಿಂಗ್ ನೀವು ಮಾಡ್ಲೇಬೇಕು ನಮ್ಗಿಂತ ಜಾಸ್ತಿ ಅಂದ್ರ. ಫಸ್ಟ್ ಹಕ್ಕು ಹಾಕೋ ಟೈಮ್ದಾಗ ಬಹಳ ಖುಷಿ ಇರುತ್ತ, ನಾನು ಇಬ್ರಿಗೆ ಮತ ಚಲಾಯಿಸ್ಕತ್ತೀನಿ ಅಂತಂದ.
ಹೌದು ಸರ್,
ನೀವೇ ಮಾಡ್ಸಿಲ್ಲ ಅಂದ್ರೆ ಹೆಂಗ್ ನಿಂತ ನಾನು?
ಹೌದು, ಮಾಡಿಸ್ತೀವಿ ರೀ ಸರ್, ಮಾಡಿಸ್ತೀವಿ.
ಅಲ್ರಿ, ಈ ಪಾಪ MP election ಒಂದು ನಿಮ್ದು ಒಂದು ಓಟು ಸತ್ತಿಲ್ಲ ಅವ್ರಿಗೆ. ಒಂದು ಓಟ್ ಇದ್ರೆ ಗೆಲ್ತಿದ್ರಿಲ್ಲ ಅವ್ರು ಯಾವ ಕಡೆನಾಗ್ಲಿ.
ಸರ್, ನಾವು ಇಷ್ಟು ಓಟ್ ಬರಂಗೆ ಮಾಡಕತ್ತೀವಲ್ಲ ರೀ ಸರ್, 200 ನೀವು ಕಾಲ್ಸ್ ಮಾಡಿ ಅವ್ರಿಗೆ ಅಷ್ಟು ಓಟ್ ತರಕತ್ತೀವಿ.
ಯಾರಿಗೆ ತರಗತ್ರಿ?
ಕಾಂಗ್ರೆಸ್ ರೀ ಸರ್, ಎಲ್ಲ ಫೋನ್ ಮಾಡಿ ಓಟ್ ಹಾಕಿ ಓಟ್ ಹಾಕಿ ಅಂತ ಕೇಳಿ.
ಎಷ್ಟು ಜನ ಕೇಳಿರಿ?
ಎಷ್ಟು ಜನಕ್ಕೆ ಈ ಸಿಕ್ಕ ಒಂದು 4-5 ಸಾವಿರ ಜನಕ್ಕೆ ಹೇಳಿರ್ತೀವಿ ಸರ್.
4-5 ಸಾವಿರ ಜನ ಕೇಳಿರ?
ಹ್ಞೂ ರೀ.
4-5 ಸಾವಿರ ಓಟ್ ಬಿದ್ದಂತ ಇಟ್ಟಿರಿ, ಲಾಸ್ಟ್ ಒಂದು ಓಟ್ಲಿಗೆ ಸೋಲ್ತಾನ, ಅದು ನಿಮ್ಮ ಓಟ್ಲಿದ್ದ. ನೀವು ಓಟ್ ಹಾಕಿರಲ್ಲ ಅಲ್ಲಿ ಅವಾಗ.
ಹ್ಞೂ ರೀ ಸರ್.
ಹೌದಿಲ್ಲ? 4-5 ಸಾವಿರ ನೀವು ಹೇಳಿದ್ರಿ ಎಲ್ಲರೂ ಓಟ್ ಹಾಕ್ತಾರೆ, ಓಕೆ ಒಪ್ಕೊಂತೀನಿ. ಇನ್ನು ಗೊತ್ತಾಗಿ 4,001 ಓಟ್ ಬರ್ತರಿ.
ಹ್ಞೂ.
ಅವಾಗ ಏನ್ ಮಾಡ್ತೀರಿ?
ಆಯ್ತು ರೀ ಸರ್, thank you sir.
ಏ ಮೇಡಮ್, ಮಾತಾಡ್ರಿ ಸ್ವಲ್ಪ, ನನಗೂ ಬೇಕು ನಾಲೆಜ್ ಬೇಕು ಸ್ವಲ್ಪ, ನನಗೆ ಗೊತ್ತಿಲ್ಲ ಎಲೆಕ್ಷನ್ದು. ನಾನು
Sir, ಇನ್ನೂ ನಮ್ದು ಇನ್ನೂ ಡಿಗ್ರಿ ಜನಕ್ಕೆ ಕಾಲ್ ಮಾಡೋದೈತ್ರಿ ಸರ್.
ಏ ಮೇಡಮ್, ನನ್ನೇ ಸಾಲ್ವ್ ಮಾಡ್ರಿ, ಆಮೇಲೆ 4-5 ಸಾವಿರ ಜನಕ್ಕೆ ಮಾಲಕಂದ್ರಿ ಹೆಂಗಿದ್ರು ಪಾಪ.
ಆಯ್ತು.
ನಿಮ್ದು ತಪ್ಪಲ್ಲ, ನೀವು ಅಲ್ಲಿ ಈಗ ಜಾಬ್ಗೆ ಅಂತ ಕುಂತಿರ್ತೀರಿ, ತಪ್ಪಂತ ಹೇಳ್ತಾ ಇಲ್ಲ ನಾನು.
ಹ್ಞೂ ರೀ.
ಒಬ್ಬ ಪ್ರಜ್ಞಾವಂತ ನಾಗರಿಕರಾಗಿ ನೀವೇ ಒಂದು ಮತದಾರರ ಗುರುತಿನ ಚೀಟಿ ಮಾಡ್ಕೊಂಡಿಲ್ಲ. ಇಲ್ಲಿ 4-5 ಸಾವಿರ ಜನ ಹೇಳ್ತಾ ಇದ್ದೀರಾ ಓಟ್ ಹಾಕ್ರಿ ನೀವು ಕ್ರಮ ಸಂಖ್ಯೆ 1, ಕ್ರಮ ಸಂಖ್ಯೆ 1 ಯಾವ್ದೈತ್ರಿ ಈಗ?
ಕ್ರಮ ಸಂಖ್ಯೆ 1 ಕೈ ಗುರುತು ರೀ ಸರ್.
ಹೌದು, ಯಾರು ಅಂತಾರ್ರಿ?
ಜಿ ಕುಮಾರ್ ನಾಯ್ಕ್ ಸರ್ ಅವರು.
ಎಲ್ಲೇ ರೀ ಅವರು?
ನಮ್ಮ ಈ ರಾಯಚೂರಿನ ಮಾಜಿ DC ರೀ.
ರೀ ಮೇಡಮ್, ನಾನು ಓದ್ಬೇಕಲ್ಲ, ಮಾಜಿ DC okay ಒಪ್ಕೊಂತೀನಿ ನಾನು. ಇಲ್ಲಿ ಕೆಲಸ ಮಾಡಕ್ ಬಂದವರೆಲ್ಲ ಮಾಜಿನಾಗಿ ಓದ್ತಾರ ಅವ್ರು, ಹೌದಲ್ವಾ?
ಹ್ಞೂ.
ಈಗ ಅವ್ರು ಪ್ರಾಪರ್ ಇಲ್ಲಿ?
ಪ್ರಾಪರ್ ಎಲ್ಲ
ಪ್ರಾಪರ್ ಗೊತ್ತಿಲ್ರಿ?
ಗೊತ್ತಿಲ್ಲ ರೀ.
ಮತ್ತೆ ಗೊತ್ತಿಲ್ಲ ವ್ಯಕ್ತಿ ನೀವು ಓಟ್ ಹಾಕಂತ ಹೇಳ್ತೀರಿ ಹೆಂಗ್ರಿ ಅಂತ ನಾ.
ಅದೇನು ಗೊತ್ತಿಲ್ಲ ರೀ, ನಮ್ಮ ರಾಯಚೂರ್ದಾಗ ಕೆಲಸ ಮಾಡ್ಯಾರ ಅಂತ ಗೊತ್ತು ರೀ.
ಮೇಡಮ್, ನಾನು ಹೇಳ್ತೀನಿ, ನಾನು ರಾಯಚೂರು ಕೆಲಸ ಮಾಡಿ ಹೋಗ್ತೀನಿ, ಮುಖ ಪರಿಚಯನೇ ಇಲ್ಲ, ಹೌದಾ? ರಾಯಚೂರು ಕೆಲಸ ಏನ್ ಮಾಡಿದ್ರು ಅವ್ರು? ಮಾಜಿ DC ಹೌದಲ್ರಿ?
ಹ್ಞೂ.
ಅದು ನಮ್ಮ ಊರುಗಳು, ನಮ್ಮ ರಾಯಚೂರು ಡಿಸ್ಟಿಕ್ ಒಳಗೆ ಎಷ್ಟು ಹಳ್ಳಿಗಳು ಅದಾವ, ಎಷ್ಟು ಹಳ್ಳಿಗಳಿಗೆ ಕುಡಿಯೋ ನೀರು ಸರಬರಾಜು ಮಾಡಿದ್ರು ಹೇಳ್ರಿ ನನಗೆ. ಅವು ಬೇಡ, ಕುಡಿಯೋ ನೀರು ರೀ ಸಾಕು. DC ಅಂಡರ್ನಾಗ ಎಷ್ಟು ಬಜೆಟ್ ಬರುತ್ತಾ, DC ಎಷ್ಟು ಸವಲತ್ತು ಮಾಡ್ಬೋದು, ಎಷ್ಟೆಷ್ಟು ಹಳ್ಳಿಗಳು ಸುಧಾರಣೆ ಮಾಡ್ಬೋದು, ಹೌದಲ್ವಾ?
ಹ್ಞೂ ರೀ ಸರ್.
ಎಷ್ಟು ಹಳ್ಳಿಗಳನ್ನ
ಮಾಡ್ತಾರೆ ರೀ.
ಯಾವಾಗ ರೀ ಎಲ್ಲ DC ಆದಾಗ ಮಾಡಾದವ್ರು ಈ ಎಲೆಕ್ಷನ್ ಗೆದ್ದ ಮೇಲೆ ಮಾಡ್ತಾರೇನ್ರಿ ಅವ್ರು?
ಸರ್, DC ಆದಾಗ ರೀ ನಮ್ಮ ರಾಯಚೂರಿಗೆ ಬಿಸಿ ಊಟ ಇರಲಿಲ್ಲ ರೀ, ಎಲ್ಲ ಬಿಸಿ ಊಟ ಯೋಜನೆ ತಂದಾರ ರೀ ಸರ್.
ಯಾರ್ರೀ?
ಜಿ ಕುಮಾರ್ ನಾಯ್ಕ ಸರ್ ಅವರೇ ರೀ ಅವರು.
ಮೇಡಮ್ ಅವರೇ.
DC ಆಗಿ ನಮ್ಮ ರಾಯಚೂರಾಗ ಕೆಲಸ ಮಾಡುವಾಗೇ ಮಾಡ್ಯಾರ ಸರ್.
ಮೇಡಮ್ ಅವರೇ, DC ಆಗಿ ಅವ್ರು ಮಾಡಕ್ ಅಧಿಕಾರ ಇರೋದಿಲ್ಲ ಬಿಸಿ ಊಟ. ಅಲ್ಲಿ ರಾಜ್ಯ ಸರ್ಕಾರದಾಗ ಏನ್ ಇರುತ್ತಲ್ಲ, ಈಗ ಪ್ರೆಸೆಂಟ್ ಆಗಿ ಏನ್ ಈಗ ಯಾವ ಪಾರ್ಟಿ ರೂಲಿಂಗ್ ಇರುತ್ತಲ್ವಾ, ಆ ಪಾರ್ಟಿಯವರು ಒಂದು ಮುಖ್ಯಮಂತ್ರಿ ಆಗ್ಲಿ, ಯಾವುದೋ ಒಂದು ಅನುದಾನ ಬಿಡುಗಡೆ ಮಾಡೋದಾಗ್ಲಿ, ಇಂಥದ್ದು ಘೋಷಣೆ ಮಾಡ್ದಾಗ್ಲಿ ಮಾಡ್ತಾರಲ್ಲ, ಬಿಸಿ ಊಟ ಆಗ್ಲಿ, ಅವಾಗ ಬರ್ತದೆ.
ಹೌದ್ರಿ, ಅವ್ರನ್ನ ಕೇಳಿ ನಮ್ಗೆ.
ಅದನ್ನ ಇವ್ರು ಜಾರಿ ಮಾಡ್ಬೋದು ತಾನೆ ಅಷ್ಟೇ DC ಆದ್ರೆ.
ಹ್ಞೂ ರೀ.
ಇನ್ನೊಂದು DC ಜಾರಿ ಮಾಡಕ್ ಆಗಲ್ರಿ. ಹೆಂಗಂದ್ರ CEO ಇರ್ತಾರ, ಪಂಚಾಯತ್ ವ್ಯಾಪ್ತಿ ಒಳಗೆ ಬರ್ತದ.
ಹ್ಞೂ ರೀ.
ಹೌದಾ?
ಹ್ಞೂ ರೀ.
ಮತ್ತೆ ಅವ್ರು ಮಾಡ್ಬೇಕು ಹೆಂಗ್ ರೀತಿ ನಾನು?
ಹೌದೇನ್ರಿ ಸರ್?
ಇಲ್ಲ, ಇವ್ರು ಒಂದು ಒಳ್ಳೆ ಕೆಲಸ ಹೇಳ್ಬಿಡ್ರಿ, ಇವ್ರು ಇಷ್ಟು ಮಾಡ್ಯಾರ, ಇವ್ರು ಪ್ರಾಪರ್ ಯಾವ ಊರು, ಯಾವ ಊರಾಗ ಇವ್ರು ವಾಸ ಮಾಡ್ತಿದ್ರು, ಎಷ್ಟು ವರ್ಷ ಇಲ್ಲಿ ರಾಯಚೂರಾಗಿದ್ರು, ಸ್ವಲ್ಪ ಡೀಟೇಲ್ ಹೇಳ್ಬಿಡ್ರಿ, ನಾನು ನೀವು ಹೇಳಿದಕ್ಕೆ ಓಟ್ ಹಾಕ್ತೀನಿ ನಾನು.
ನಮ್ಮ ರಾಯಚೂರಲ್ಲಿ 15 ವರ್ಷ ಇದ್ದಾರೆ.
ಹಾಂ, 15 ವರ್ಷದಾಗ ಯಾವ ಯಾವ ಹಳ್ಳಿಗಳಿಗೆ ಏನೇನು ಮಾಡಿದ್ರು?
ಹಿಂದೇನು ಗೊತ್ತಿಲ್ಲ ರೀ ಸರ್.
ಹಾಂ, ಹೆಂಗ್ರಿ ಮೇಡಮ್ ಮತ್ತೆ ತಿಳ್ಕೊಳ್ಳಾರ್ದ ಬಗ್ಗೆ ನಂಗೆ ಹಂಗೆ ಓಟ್ ಹಾಕ್ರಿ ಒಂದಂದ್ರೆ ಹೆಂಗ್ರಿ ಅಂತ? ಕ್ರಮ ಸಂಖ್ಯೆ 1 ಕಾಂಗ್ರೆಸ್ ಅಂತ ಹೇಳಕತ್ತಿರಲ್ಲ ಹೆಂಗ?
ನಾವು ಇನ್ಫಾರ್ಮೇಶನ್ ಕೊಡ್ತೀವಿ ರೀ ಸರ್, ಅಷ್ಟೇ ರೀ ಸರ್.
ಹ್ಞೂ.
ಇನ್ಫಾರ್ಮೇಶನ್ ಅಷ್ಟೇ ರೀ.
ಅಲ್ಲ ಮೇಡಮ್, ನನಗೆ ನೀವು ಪಕ್ಕ ಇನ್ಫಾರ್ಮೇಶನ್ ತೊಗೊಂಡ್ಕಿಂದ ಒಬ್ಬ ಈಗ ನಮ್ಮ ಜಿಲ್ಲೆ ಒಳಗ ನಾವು ಇವ್ರಿಗೆ ಮತದಾನ ಮಾಡಕತ್ತೀವಿ, ಓಟ್ ಹಾಕತ್ತೀವಿ ಅಂದ್ರೆ ನಮ್ಮ ಜಿಲ್ಲೆ ಹೊತ್ತ ಅದು ಯಾವ ಊರತ್ತ, ಎಲ್ಲತ್ತ, ಎಲ್ಲಿಂದ ಎಷ್ಟು ವರ್ಷ ಆತಿ, ಇಲ್ಲಿ ಬಂದ್ಕಿಂದ ಏನ್ ಮಾಡ್ತಾನ, ಮುಂದೆ ನಮ್ಗೇನ್ ಸವಲತ್ತು ಕೊಡ್ತಾನ, ಅದರಿಂದ ನಮ್ಗೇನ್ ಲಾಭ, ಹೌದಲ್ವಾ? ಅದೆಲ್ಲ ತಿಳ್ಕೊಳ್ಳೋದು ನಮ್ಮ ಕರ್ತವ್ಯ ತಾನೆ ಅದು.
ಹ್ಞೂ ರೀ ಸರ್.
ಎಷ್ಟೋ MPಗಳ್ರಿ ಈಗ ಇಲ್ಲಿದ್ದ ಹಿಂದಕ್ಕಾದಂತ MPಗಳು ನೋಡ್ರಿ, ಉದಾಹರಣೆ ನೋಡ್ರಿ, ಈಗ ಇದಕ್ಕೆ ಕುಂತಾರಲ್ರಿ, AMC ಒಂದು ಹೋರಾಟ ಕುಂತಾರೆ, ಎಷ್ಟು ವರ್ಷ ಐತ್ರಿ ಕುಂತ ರಾಯಚೂರಲ್ಲಿ, ನಿಮ್ಮ ರಾಯಚೂರಲ್ಲಿ?
ಗೊತ್ತಿಲ್ಲ ರೀ ಸರ್, ನಮ್ಗೆ ಅಷ್ಟೊಂದು ಜನರಲ್ ನಾಲೆಜ್ ಇಲ್ಲ ರೀ.
ಹೆಂಗ್ರಿ ಮತ್ತೆ AMC ಆಗಿ ಹೋರಾಟ ಮಾಡ್ಕತ್ತಲ್ರಿ? AMC ಅಂದ್ರೆ ಎಷ್ಟೋ ನಿರುದ್ಯೋಗಿಗಳಿಗೆ ಉದ್ಯೋಗ ಆಗುತ್ತಂತ ಪಾಪ ಅವ್ರು ಹಗಲು ರಾತ್ರಿ ಕುಂತಾರಲ್ಲಿ.
ಹ್ಞೂ ರೀ.
ಅಂತರಿಗೆ ಇವರು ಯಾರು ಹಳ್ಳಿ ಬಂದು ನೋಡ್ತಾ ಇಲ್ಲ.
ಹ್ಞೂ.
ಇಲ್ಲಿ ಸಂಬಂಧ ಇರ್ಲದಂತ ಊರ್ ಇರ್ಲದಂತ ಯಾವ್ದೋ ಊರು, ಬೆಂಗಳೂರಾಗ ಯಾವ್ದೋ ನಗರದಾಗ ಇರ್ತಾನಂತ್ರಿ, ಆ ಏರಿಯಾದಾಗ ಹೋಗಿ ಆತ ಇಲ್ಲಿ ಬಂದ್ಕಿಂದ ಟಿಕೆಟ್ ತಗೊಂಡ್ಬಂದು ನಿಂದಿರ್ತಾನ. ಅಂದ್ರೆ ಇದುವರೆಗೆ ಯಾವ ಹಳ್ಳಿಗಳಿಗೆ ಬಂದು ಅವ್ರ ಮುಖ ತೋರಿಸಿರಿ ಹೇಳ್ರಿ? ನಮ್ಮ ಹಳ್ಳಿ ಅಂತ ನೋಡಿಲ್ಲ ನೋಡ್ರಿ ನಮ್ಮ ಮುಖ ನೆತ್ನ.
ನೋಡಿಲ್ಲ ಏನ್ರಿ ಸರ್?
ಇಲ್ಲ, ನೋಡಿಲ್ರಿ ಅವ್ರಿಗೆ ಯಾರಂತ.
ಹ್ಞೂ, ಹೌದೇನು ಸರ್? ಸರ್, ನಿಮ್ದು ಯಾವ ಊರು ಸರ್?
ಹ್ಮ್.
ಯಾವ ಊರು ಸರ್ ನಿಮ್ಮದು?
ಹೇಳ್ತೀನಿ ಹೇಳ್ತೀನಿ ಮೇಡಮ್. ಅವ್ರು ಯಾರು ಸ್ವಲ್ಪ ಫೋಟೋ ಇದ್ರೆ ಹಾಕ್ರಿ, ಇವ್ರ ನಿಂತಾರ ನೋಡೋಣ ಅವ್ರು.
ಆಯ್ತು ರೀ ಸರ್. ನಮ್ದು ಫೋನ್ ಸಣ್ಣದು ರೀ ಸರ್.
ಸಣ್ಣದ್ರಿ?
ಹ್ಞೂ, ಕಾಲ್.
ಮೇಡಮ್, ಇಲ್ಲ, ನಿಮ್ಮ ಹೆಸರು ಏನಂತ ಗೊತ್ತಾಗಲಿಲ್ಲ ನನ್ಗೆ.
ಸಣ್ಣದು ಕೊಟ್ಟಿರ್ತಾರೆ, ಫೋಟೋ ಹಾಕೋಕೆ ಬರಲ್ಲ ರೀ.
ಹೌದಾ, ಇರ್ಲಿ ಇಲ್ರಿ. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಮಹಾಲಕ್ಷ್ಮಿ ಅಂತ ರೀ.
ಮಹಾಲಕ್ಷ್ಮಿ. ನೋಡ್ರಿ, ಮಹಾಲಕ್ಷ್ಮಿ ತರ ಇದ್ದೀರಾ, ನಿಮಗೆ ಓಟ್ ಇಲ್ಲ.
ಹ್ಞೂ.
ನಾಳೆ ಬರೋ ಗೃಹಲಕ್ಷ್ಮಿ ತಗೊಳ್ಳೋಕು ಅಧಿಕಾರ ಇಲ್ಲ ನಿಮಗ. ಹಾ.
ಮಾಡಿಸ್ತೀವಿ ಸರ್ ಅಷ್ಟೊತ್ತಿಗೆ.
ಹಾ, ಹೆಂಗಿದ್ರಿ ಇವ್ರು ಗೆದ್ದು ಬಂದ್ರೆ ಮತ್ತೆ ರೊಕ್ಕ ಬರ್ತ ಮಾಡ್ತೀರೇನ?
ಏ, ಹಂಗೇನಿಲ್ಲ ರೀ ಸರ್, ಮಾಡಿಸ್ಬೇಕು.
ಹ್ಮ್, ಹೌದು.
ಮಾಡಿಸ್ಬೇಕು ರೀ.
ನಿಮ್ಮ ಮನೇಲಿ ಎಷ್ಟು ಜನ ತಗೊಂತಾರ್ರಿ ಸವಲತ್ತು?
ನಮ್ಮ ಮನೆಗೆ ಯಾರೂ ಇಲ್ಲ ರೀ, ನಮ್ಮ ಅಮ್ಮ ಅಷ್ಟೇ ರೀ.
ಹ್ಮ್ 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 ಅಮ್ಮ ಮಗಳು ಇಬ್ರು ಇದ್ದೀರಾ?
ಹ್ಞೂ ಹ್ಞೂ ರೀ ಸರ್.
ನೀವು ಕರೆಂಟ್ ಬಿಲ್ ಎಷ್ಟು ಫ್ರೀ ಕೊಟ್ರಿ ಕಾಂಗ್ರೆಸ್?
ನಮ್ಮ ಕರೆಂಟ್ ಬಿಲ್ ಇಲ್ಲ ರೀ ಸರ್.
ಕರೆಂಟೇ ಇಲ್ವಾ?
ಇದು ಫ್ರೀ ಕರೆಂಟ್ ರೀ.
ಅದೇ ಎಷ್ಟು ಕೊಟ್ರಿ ಫ್ರೀ ಕರೆಂಟ್ ಅಂತ ನಿಮ್ಗೆ? 200 ಯೂನಿಟ್ ಅಂತ ಹೇಳಿದ್ರಿ, ಹೌದಾ?
ಹ್ಞೂ ರೀ.
200 ಯೂನಿಟ್ನ್ಯಾಗ 200 ಯೂನಿಟ್ ಕೊಡ್ತಾ ಇಲ್ಲ ಸರ್ಕಾರ.
ನಮ್ಗೆ ಎಷ್ಟು ಜನ ಕರೆಂಟ್ ಯೂಸ್ ಮಾಡಿರಿ ಸರ್, ನಮ್ಗೆ ಏನು ಕರೆಂಟ್ ಬಿಲ್ಲೇ ಇಲ್ಲ ರೀ ಸರ್.
ಮೇಡಮ್, ಹಂಗಲ್ರಿ, ಸರಿ ನಿಮ್ಗೆ ಮಾಹಿತಿ ಇಲ್ಲ, ಹಂಗಾಗಿ ನೀವು ಎಷ್ಟೊಂದು ಸುಟ್ಟಿಲ್ಲ. ಒಂದ್ಸಲ ನೀವು ಕೆಬಿ ನೀವು ಇವತ್ತು 50 ಯೂನಿಟ್ ಸುಡ್ತೀರಿ ಅಂತ ಹೇಳ್ರಿ, 50ರ ಮೇಲೆ 10 ಯೂನಿಟ್ ಕೊಡ್ತಾರೆ. 60 ಯೂನಿಟ್ ಸುಟ್ರೆ ನಿಮ್ಗೆ ಕರೆಂಟ್ ಬಿಲ್ ಎಲ್ಲಿ ಬರಲ್ಲ, ಹೌದಾ? 60 ಬಿಟ್ಟಿಗೆ ಏನೋ ಮನೆ ಫಂಕ್ಷನ್ ಇತ್ತು, ಈಗ ಬ್ಯಾಸಿಗಾಲದ ಫ್ಯಾನಿಗೆ ಫ್ರಿಜ್ಗೆ ಹಾಕೊಂಡ್ಕೊಂಡಿರಿ, ಒಂದ್ 100 ಯೂನಿಟ್ ಆಯ್ತು ಅಂತ ಹೇಳ್ರಿ, ಉಳ್ಕಿದ್ದು ನಿಮ್ಗೆ 40 ಯೂನಿಟ್ ಬಿಲ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ. ಸರ್, ನಾವು ಹಳ್ಳಿಯಲ್ಲಿ ಇರೋದು ರೀ ಸರ್, ನಮ್ಗೆ ಯಾವ ಯೂನಿಟ್ ಇಲ್ಲ ರೀ, ಫ್ರೀ ಕರೆಂಟ್ ರೀ.
ಹ್ಮ್ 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 ಬಸ್ಸು ಫ್ರೀ.
ಹ್ಞೂ ರೀ ಸರ್. ಹ್ಞೂ ಸರ್.
ಎಜುಕೇಶನ್ ಏನಾಗಿದೆ ರೀ?
ಅದು ಸೆಕೆಂಡ್ ಇಯರ್ ಮುಗ್ದದ ರೀ ಸರ್.
ಸೆಕೆಂಡ್ ಇಯರ್ ರನ್ನಿಂಗ್ ರೀ?
ಮುಗ್ದಲ್ಲ ರೀ.
ಮುಗಿದ್ರಿ?
ಹ್ಞೂ.
ಏನ್ ಮಾಡ್ತೀರಿ ಮುಂದೇನು ಕೆಲಸ? ಏಮ್
ಸರ್, ಏನು ರೀ ಸರ್?
ಮುಂದೇನ್ ಮಾಡ್ತೀರಿ ಎಜುಕೇಶನ್ ಅಂತ?
ಎಜುಕೇಷನ್ ಏನಿಲ್ಲ ರೀ, ಸೆಕೆಂಡ್ ಇಯರ್ ಮುಗ್ದು 2 ವರ್ಷ ಆತು ರೀ, 2 ವರ್ಷ ಆಗೈತೆ ರೀ, ಫ್ರೀ ಆಗೀವಿ ರೀ ಅಷ್ಟೇ.
ಮೇಡಮ್, ಸೆಕೆಂಡ್ ಇಯರ್ ಮುಗಿದು 2 ವರ್ಷ ಆದ್ರೆ ನಿಮ್ಮ ಏಜ್ 19 ಇರಲ್ಲ.
19 ಇರೋದಿಲ್ಲ ರೀ, 26 ರೀ.
ಹಾ, ಮತ್ತೆ ಇಲ್ಲೇ ನನಗೆ ಸುಳ್ಳು ಹೇಳ್ತೀರಿ ನೋಡ್ರಪ್ಪ.
ಹ್ಞೂ, ಸೆಕೆಂಡ್ ಇಯರ್ ಮುಗ್ದು 2 ವರ್ಷ ಆಗ್ಯದ ರೀ, ಅದು ಫ್ರೀ ಆಗೀವಿ ರೀ. ಇವಾಗ ಜಾಬ್ ಕಾಲ್ ಸೆಂಟರಿಗೆ ಬಂದೀವಿ ರೀ ಅಷ್ಟೇ.
ಹ್ಮ್ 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 ನೋಡಿ, 2 ವರ್ಷ ಆದ್ರೂ ನೀವು ವೋಟಿಂಗ್ ಕಾರ್ಡ್ ಮಾಡಿಲ್ಲ. ಏ, ಸುಳ್ಳು ಹೇಳಕತ್ತೀರಿ, ವೋಟಿಂಗ್ ಕಾರ್ಡ್ ಮಾಡಿದ್ರು.
ಮಾಡಿಲ್ಲ ರೀ, ನಾವು ವೋಟಿಂಗ್ ಲಿಸ್ಟ್ ಮಾಡಿಸಿಲ್ಲ ರೀ.
ಹ್ಮ್ ಹ್ಮ್
ಸರಿ ಸರ್.
ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಿ. ನೀವು ಪಾಪ ಅಲ್ಲಿ ಕೆಲಸ ಮಾಡ್ತಿರ್ತೀರಿ, ನೀವು ಹೇಳೋದು ನಿಮ್ ಧರ್ಮ ಇಲ್ಲ ಅಂತಲ್ಲ, ಅದು ನಿಮ್ ಕರ್ತವ್ಯ.
ಹ್ಞೂ ರೀ ಸರ್.
ನೀವು ಕೆಲಸ ಮಾಡಕತ್ತೀರಿ, ಯಾರು ಸಂಬಳ ಕೊಡ್ತಾರ ಅಂದ್ರೆ ಅವ್ರ ಬಗ್ಗೆ ಹೇಳೋದು ಧರ್ಮ ನಿಮ್ದು, ಹೌದಲ್ವಾ?
ಹೌದು. ಹ್ಞೂ ಸರ್.
ಯಾಕಂದ್ರೆ ಒಬ್ಬ ಪ್ರಜ್ಞಾವಂತ ನಾವಾಗಿ ನಾವ್ ಯೋಚನೆ ಮಾಡಮ್ರಿ. ಇಲ್ಲಿ ನೀವು ಓಟ್ ನಾಳೆ ನಿಮ್ಮ ಮನೆಗೆ ನಿಮ್ಮ ಅಮ್ಮ ಒಂದು ಓಟ್ ಐತಲ್ರಿ, ಅವ್ರು ಯಾರಿಗೆ ಹಾಕ್ತಾರೋ ಯಾರಿಗೆ ಬಿಡ್ತಾರೋ ಅವ್ರಿಗೆ ಗೊತ್ತಿದ್ದು, ಹೌದಾ?
ಹ್ಞೂ ರೀ.
ಅಟ್ಲೀಸ್ಟ್ ನಮ್ಮ ದೇಶ ಯಾರು ಒಳ್ಳೇದ್ ಆಳ್ತಾರ ಅವ್ರಿಗೆ ಮತದಾನ ಮಾಡ್ರಿ, ಓಟ್ ಹಾಕ್ರಿ, ಹೌದಾ?
ಹ್ಞೂ. ಆಯ್ತು. ಆಯ್ತು.
ನಮ್ಗ ಸ್ಥಳೀಯವಾಗಿ ಯಾರು ಕೆಲಸ ಮಾಡಿ ಕೊಡ್ತಾರ ಅವ್ರಿಗೆ ಓಟ್ ಹಾಕ್ರಿ. ಯಾವ ಪಕ್ಷ ಬೇಡಕ್ ಬೇಕಾಗಿಲ್ಲ ಇಲ್ಲಿ.
ಹೌದಲ್ವಾ? ನಾವು ಒಂದ್ ಪಕ್ಷಕ್ಕೆ ಸೀಮಿತ ಆಗಿ ಅದಕ್ಕೆ ಹಾಕಿದಂತ ಇಟ್ಟೇವ್ರಿ, ನಾಳೆ ಆತ ಇಲ್ಲಿ ಬರಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಮಹಾಲಕ್ಷ್ಮಿ ಓಟ್ ಹಾಕಂತ ಫೋನ್ ಮಾಡಿದ್ರಂತ.
ಆಯ್ತು ರೀ ಸರ್, ಆಯ್ತು ರೀ.
ಈಗ ಹೇಳ್ರಿ, ಒಂದ್ಸಲ ಹೇಳ್ರಿ, ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು ಹೇಳ್ರಿ.
ನಾವು ಯಾವ ಪಕ್ಷಕ್ಕೆ ಹಾಕ್ತೀವಿ ಸರ್? ಯಾವುದು ಒಳ್ಳೇದು ಮಾಡಿದ್ರು ಅದಕ್ಕೆ ಹಾಕ್ತೀವಿ.
ಇಲ್ಲ, ನೀವು ನಿಮಗೆ ಯಾರು ಹೇಳಂತ ಹೇಳ್ರಿ, ಹೇಳ್ರಿ, ಅದಕ್ಕೆ ಹಾಕ.
ಕಾಂಗ್ರೆಸ್ ಹಾಕ್ತೀವಿ.
<laughs> ಒಳ್ಳೇದು ಒಳ್ಳೇದ್ರಿ.
ಸರ್, ನಿಮ್ಮ ಹೆಸರು ಸರ್? ಹ್ಞೂ, ಹೌದೇನ್ರಿ ಸರ್? ಸರಿ ಸರ್, thank you sir.
ಒಳ್ಳೇದು ಮ್ಯಾಮ್, ನಮಸ್ಕಾರ.